ಎಲ್ಲರಿಗೂ ನಮಸ್ಕಾರ. ಬಿಗ್ ಬಾಸ್ನ ಈ ಒಂದು ಹೊಸ ವಿಡಿಯೋಕ್ಕೆ ಸ್ವಾಗತ. ಇವತ್ತಿನ ಪ್ರೋಮೋದಲ್ಲಿ ತೋರಿಸಿರುವ ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ಈ ವಾರದ ಮೂರನೇ ಟಾಸ್ಕನ್ನು ನೀಡಲಾಗಿದೆ. ಈ ಮೂರನೇ ಟಾಸ್ಕ್ ಯಾವ ರೀತಿ ಇದೆ, ಯಾವ ನಿಯಮಗಳಿದೆ, ಇನ್ನು ಯಾವ ತಂಡ ವಿನ್ ಆಗಿದೆ ಅಂತ ಸಂಪೂರ್ಣ ಅಪ್ಡೇಟನ್ನು ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬಿಗ್ ಬಾಸ್ ಸೀಸನ್ ಹನ್ನೊಂದರ ಹನ್ನೆರಡನೇ ಹನ್ನೆರಡನೇ ವಾರದ ಟಾಸ್ಕ್ಗೆ ಸಂಬಂಧಪಟ್ಟ ಹಾಗೆ ಬಿಗ್ ಬಾಸ್ ಮನೆಯವರಿಗೆ ಎರಡು ತಂಡಗಳಾಗಿ ವಿಭಜಿಸಲಾಗಿದೆ. ಒಂದು ತ್ರಿವಿಕ್ರಮ್ ತಂಡ ಮತ್ತು ಇನ್ನೊಂದು ರಜತ್ ರವರ ತಂಡ. ಕರ್ನಾಟಕದ ಕದರ್ ತಂಡ ಮತ್ತು ಕರುನಾಡ ಕಿಲಾಡಿಗಳು ಎಂದು ಎರಡು ತಂಡಗಳನ್ನು ಮಾಡಲಾಗಿದೆ. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಳೆದ ವಾರ ಎರಡು ಡಬಲ್ ಎಲಿಮಿನೇಷನ್ ಇತ್ತು. ಅದರಲ್ಲಿ ಹನ್ನೆರಡು ಜ ಸ್ಪರ್ಧಿಗಳಲ್ಲಿ ಇವಾಗ ಹತ್ತು ಸ್ಪರ್ಧಿಗಳು ಉಳ್ಕೊಂಡಿದ್ದಾರೆ. ಈಗ ಯಾವ ತಂಡವು ವಿನ್ ಆಗುತ್ತೆ ಆ ತಂಡ ಅಪೋಸಿಟ್ ಟೀಮ್ ಅವರನ್ನು ನಾಮಿನೇಟ್ ಮಾಡಬೇಕು ಅಂತ ಒಂದು ಬಿಗ್ ಬಾಸ್ನವರು ತಿಳಿಸಿದ್ದಾರೆ. ಈ ಎರಡು ತಂಡಗಳಿಗೆ ಎರಡು ಟಾಸ್ಕನ್ನು ನೀಡಲಾಗಿದೆ. ಅದರಲ್ಲಿ ಕರುನಾಡ ಕಿಲಾಡಿಗಳು ತಂಡ ಎರಡು ಟಾಸ್ಕ್ನಲ್ಲಿ ಗೆದ್ದಿದೆ. ಇವತ್ತಿನ ಸಂಚಿಕೆಯಲ್ಲಿ ಬಿಗ್ ಬಾಸ್ ಮನೆಯವರಿಗೆ ಮೂರನೆಯ ಟಾಸ್ಕನ್ನು ನೀಡಲಾಗಿದೆ. ಈ ಟಾಸ್ಕ್ನ ಹೆಸರೇನೆಂದರೆ ಚೆಂಡು ಸಾಗಲಿ ಮುಂದೆ ಹೋಗಲಿ ಎಂಬ ಒಂದು ಟಾಸ್ಕನ್ನು ನೀಡಿದ್ದಾರೆ. ಈ ಆಟ ಹೇಗಿರುತ್ತೆ ಮತ್ತು ನಿಯಮಗಳು ಏನಿರುತ್ತೆ ಅಂತ ಹೇಳೋದಾದರೆ, ಬಿಗ್ ಬಾಸ್ ಮಾಡಿರುವ ಎರಡು ತಂಡಗಳು ಕೂಡ ಎರಡು ತಂಡದಿಂದ ಒಬ್ಬೊಬ್ಬ ಸದಸ್ಯರು ಬಂದು ಎರಡು ಡ್ರಮ್ನಲ್ಲಿ ನೀರನ್ನು ತುಂಬಿಸಿಟ್ಟಿರ್ತಾರೆ. ಕರ್ನಾಟಕದ ತಂಡ ಬಂದು ಕೆಂಪು ಮತ್ತು ಕರುನಾಡ ಕಿಲಾಡಿಗಳ ತಂಡಕ್ಕೆ ಬಂದು ಬ್ಲೂ ಕಲರು ಡ್ರಮ್ನಲ್ಲಿ ನೀರನ್ನು ತುಂಬಿಸಿಟ್ಟಿರ್ತಾರೆ. ಆ ನೀರನ್ನು ತೆಗೆದುಕೊಂಡು ಒಬ್ಬ ಸ್ಪರ್ಧಿ ಬಿಗ್ ಬಾಸ್ ಕೊಟ್ಟಿರುವಂಥ ಎರಡು ಹಲಗೆಯ ಒಂದು ತೊಟ್ಟಿ ಏನಿರುತ್ತೆ ಆ ಅದರ ಅದಕ್ಕೆ ನೀರು ಹಾಕ್ಕೊಂಡು, ಅಂದರೆ ಒಬ್ಬ ಸ್ಪರ್ಧಿ ಆ ನೀರನ್ನು ಆ ತೊಟ್ಟಿಗೆ ತುಂಬಬೇಕಾಗುತ್ತೆ ಮತ್ತು ಮತ್ತೊಬ್ಬ ಸ್ಪರ್ಧಿ ಆ ಹಲಗೆಯನ್ನು ಕಾಲಿನ ಮೂಲಕ ಎತ್ಕೊಂಡು ಬಂದು ನೀರನ್ನು ಚೆಲ್ಲದ ಹಾಗೆ ಎತ್ಕೊಂಡು ಬಂದು ಬಿಗ್ ಬಾಸ್ ಕೊಟ್ಟಿರುವ ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ, ಅಂದರೆ ಬಿಗ್ ಬಾಸ್ ಕೊಟ್ಟಿರುವ ಒಂದು ಜಾಗಕ್ಕೆ ತಗೊಂಡು ಬಂದು ನೀರನ್ನು ತಗೊಂಡು ಹೋಗಿರುವ ನೀರನ್ನು ಕೊಟ್ಟಿರುವಂಥ ಪೈಪ್ ಏನಿರುತ್ತೆ ಆ ಪೈಪ್ನ ಮೂಲಕ ತಗೊಂಡು ಬಂದಿರುವಂಥ ನೀರನ್ನು ಹಾಕಬೇಕು. ನೀರು ಹಾಕಿದ ಮೇಲೆ ಒಂದು ಚೆಂಡು ಬರುತ್ತೆ. ಆ ಚೆಂಡು ಬಂದ ಮೇಲೆ ಮತ್ತೊಬ್ಬ ವ್ಯಕ್ತಿ ಆ ಚೆಂಡು ಏನಿರುತ್ತೆ ಆ ಚೆಂಡನ್ನು ಮತ್ತೊಬ್ಬ ವ್ಯಕ್ತಿ ಆ ಒಂದು ಏನು ಕೊಟ್ಟಿರ್ತಾರೆ ಅದಕ್ಕೆ ಗೋಲ್ ಮಾಡಬೇಕಾಗುತ್ತದೆ. ಈ ರೀತಿ ಟಾಸ್ಕನ್ನು ಬಿಗ್ ಬಾಸ್ ಮನೆಯವರು ಕೊಟ್ಟಿದ್ದಾರೆ. ಚೆಂಡು ಸಾಗಲಿ ಮುಂದೆ ಹೋಗಲಿ ಎಂಬ ಈ ಮೂರನೇ ಒಂದು ಟಾಸ್ಕನ್ನು ಬಿಗ್ ಬಾಸ್ ಮನೆಯವರಿಗೆ ನೀಡಿರುವಂಥದ್ದು.
ಈ ಟಾಸ್ಕ್ನಲ್ಲಿ ಒಂದು ಸಮಸ್ಯೆ ಶುರುವಾಗಿದೆ. ಏನಂದರೆ, ಈಗ ಉಸ್ತುವಾರಿ ಮಾಡ್ತಿದ್ದಾರಲ್ವ, ಕರ್ನಾಟಕ ಖದರ್ ಉಸ್ತುವಾರಿಯನ್ನು ಚೈತ್ರ ಕುಂದಾಪುರರವರು ವಹಿಸ್ಕೊಂಡಿರ್ತಾರೆ. ಇವರು ಆಟ ಆಡೋದನ್ನು ನೋಡಿ ಎಲ್ಲ ಟಾಸ್ಕ್ಗಳಿಗೂ ಸಹ ಫೌಲ್ ಫೌಲ್ ಅಂತೇಳಿ ಆ ಆಟವನ್ನು ಕೆಡಿಸುವ ಕೆಲಸವನ್ನು ಚೈತ್ರ ಕುಂದಾಪುರರವರು ಮಾಡ್ತಾರೆ. ಇದೇ ವಿಷಯಕ್ಕೆ ರಜತ್ ರವರು ಕೋಪಗೊಂಡು ಚೈತ್ರರವರ ಮೇಲೆ ಯಾಕೆ ಈ ಥರ ಮಾಡ್ತಿದ್ದೀಯಾ ಅಂತ ಕೇಳ್ತಾರೆ. ಇಲ್ಲಿರುವ ಟಾಸ್ಕನ್ನು ಎಂಡ್ ಮಾಡಲಿಕ್ಕೆ ರಜತ್ ರವರು ಈ ಒಂದು ಟಾಸ್ಕನ್ನು ರದ್ದು ಮಾಡಲು ತ್ರಿವಿಕ್ರಮ್ ಮತ್ತು ರಜತ್ ರವರು ನಿರ್ಧರಿಸಿದ್ದಾರೆ. ಈ ಟಾಸ್ಕ್ಗೆ ಚೈತ್ರರವರು ಎಲ್ಲ ಸ್ಟೆಪ್ಗಳಿಗೂ ಸಹ ಫೌಲ್ ಫೌಲ್ ಅಂತ ಹೇಳಿದ್ದಾರೆ. ಆದ್ದರಿಂದ ಈ ಟಾಸ್ಕನ್ನು ರದ್ದು ಮಾಡಲು ಒಪ್ಪಿಸಿದ್ದಾರೆ. ಒಂದು ಲೆಕ್ಕದಲ್ಲಿ ನೋಡೋದಾದರೆ ಕರುನಾಡ ಕಿಲಾಡಿಗಳ ತಂಡ ಇವ್ರಿಗಿಂತ ಸ್ವಲ್ಪ ಮುಂದೆ ಇದೆ ಅಂತ ಹೇಳ್ಬೋದು. ಯಾವುದೇ ರೀತಿಯ ಟಾಸ್ಕನ್ನು ನೀಡಿದ್ರು ಎಲ್ಲದಕ್ಕೂ ಫೌಲ್ ಫೌಲ್ ಅಂತ ಹೇಳ್ಕೊಂಡು ಬರೋದನ್ನು ನೋಡಿ ರಜತ್ ರವರು ಇದೇ ಮಾತನ್ನು ಸಿಟ್ಟು ಮಾಡ್ಕೊಂಡು ಹೇಳ್ತಾರೆ. ಇದೇ ವಿಚಾರವಾಗಿ ಮಂಜು ಮತ್ತು ರಜತ್ ರಜತ್ ನಡುವೆ ಜಗಳಗಳ ಶುರುವಾಗುತ್ತದೆ. ಇಷ್ಟನ್ನು ಇವತ್ತಿನ ಪ್ರೋಮೋದಲ್ಲಿ ತೋರಿಸಿದ್ದಾರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.